ಆತ್ಮೀಯ ಸ್ನೇಹಿತರೆ, ಹಿರಿಯರೇ ಹಾಗೂ ಪತ್ರಕರ್ತರೇ, ಇವತ್ತು ಸಡನ್ನಾಗಿ ಕಾರ್ಯಕ್ರಮ ಮಾಡಬೇಕಾಯಿತು. ನಿನ್ನೆ ನಮ್ಮ ಜಿಲ್ಲಾಧ್ಯಕ್ಷರು ಸದಾನಂದ ಸರ್ ಅವರು ಮತ್ತು ನಮ್ಮ ಉಪಾಧ್ಯಕ್ಷರು ನಾಗಭೂಷಣ್ ಅವರು, ಈ ಥರ ವಿನೋದ್ ಸರ್ ಅಂತ ನಾವೆಲ್ಲ ಜ ಸ್ಟೇಟ್ ಲೆವೆಲಲ್ಲಿ ಡಿಸ್ಕಸ್ ಆಗಿದೆ. ಹಾಗಾಗಿ ವಿನೋದ್ ಸಾಹೇಬರಿಗೆ ಮಾಡಬೇಕೆಲ್ಲ ನಾವು ಎಲೆಕ್ಷನ್ ಅಂತ ರಾತ್ರಿ ಹೇಳಿದರು. ನಾವು ತರಾತುರಿನಲ್ಲಿ ಕಾರ್ಯಕ್ರಮ ಮಾಡಬೇಕಾಯಿತು. ಯಾಕೆಂದರೆ ನನಗೆ ತುಂಬ ಆತ್ಮೀಯ ಸ್ನೇಹಿತರಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಾಗ್ಬೋದು, ಅನುದಾನ ಶಾಲೆಗಳಾಗ್ಬೋದು, ಅನುದಾನದ ಶಾಲೆಗಳಲ್ಲಾಗ್ಬೋದು, ಎಲ್ಲ ಕಡೆ ತುಂಬ ಆತ್ಮೀಯರಿದ್ದಾರೆ. ಎಲ್ಲರ ಹತ್ರ ಚರ್ಚೆ ಮಾಡಿ ನಿರ್ಧಾರ ಮಾಡೋಷ್ಟು ಟೈಮ್ ಕೊಟ್ಟಿಲ್ಲ ಇವರು. ನಿನ್ನೆ ಹೇಳಿದ್ದು ಈ ಥರ ಬರ್ತಿದ್ವಿ ನಾಳೆ, ಅದನ್ನು ಫ್ರೀ ಮಾಡ್ಕೊಳ್ಳಿ ಅಂತ. ನನಗೂ ಫ್ರೀ ಇರಲಿಲ್ಲ. ಎಲ್ಲ ನನ್ನ ಸಮಯ ಇದ್ದಾಗ ಒಂದು ನಾಲ್ಕೈದು ಜನಕ್ಕೆ ನಾನು ಕಮ್ಯುನಿಕೇಟ್ ಮಾಡೋಕ್ಕಾಯಿತು, ಮಿಕ್ಕಿದವ್ರು ಮಾಡೋಕ್ಕಾಗಲಿಲ್ಲ. ಸಡನ್ನಾಗಿ ಬಂದರು. ಇನ್ನು ಬಂದಿದ್ದಾರೆ ಅನ್ನೋ ಇದರಲ್ಲಿ ನಾವೊಂದು ಒಂದು ಹತ್ತು ಶಾಲೆಗೆ ನಾವು ಭೇಟಿ ಕೊಟ್ಟಿದ್ದೀವಿ. ಇನ್ನು ಎಲ್ಲ ಆತ್ಮೀಯರ ಹತ್ರ ಮಾತಾಡ್ಬೇಕು ನಾನು. ಎಲ್ಲ ಸರ್ಕಾರಿ ಶಿಕ್ಷಕರ ಜೊತೆಲಾಗ್ಬೋದು, ಸಂಘಟನೆಗಳ ಜೊತೆಲಾಗ್ಬೋದು, ಅನುದಾನ ರಹಿತ ಶಾಲಾ ಶಿಕ್ಷಕರು ಸಂಘಟನೆಗಳವರಾಗ್ಬೋದು, ಅನುದಾನ ಶಾಲೆಯ ಶಿಕ್ಷಕರ ಹತ್ರ ಮತ್ತು ಸಂಘಟನೆಗಳ ಹತ್ರನೂ ಮಾತಾಡಬೇಕು. ನನಗೆ ತುಂಬ ಆತ್ಮೀಯತೆ ಇದೆ, ಭರವಸೆ ಇದೆ, ನಾವೇನೇ ಒಂದು ಡಿಸಿಷನ್ ಅಂತ ಕೊಟ್ಟರೆ ನಮಗೆಲ್ಲರೂ ಸಹಕಾರ ಮಾಡ್ತಾರೆ ಅಂತ. ಯಾಕಂದ್ರೆ ಮೊದಲಿಂದ ನಾವು ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಈಗಾಗಲೇ ಈಗೇನು ಕ್ಯಾಂಡಿಡೇಟ್ಸ್ ಅಂತ ಮೂರು ಜನ ಇದ್ದಾರೆ. ಈಗಾಗಲೇ ಕೆಲವು ಕಡೆ ಎಲ್ಲ ನಾವು ಎಲ್ಲರ ಜೊತೆ ಏನು ಒಳ್ಳೆಯ ಸಂಪರ್ಕನ ಇಟ್ಕೊಂಡಿದ್ದೀವಿ, ಈಗಲೂ ಇದೆ. ಆದರೆ ಎಲ್ಲದರಲ್ಲೂ ಸಂಸ್ಥೆಗಳಿಗೆ, ಶಿಕ್ಷಕರಿಗೆ ಯಾರು ಸಹಾಯ ಮಾಡ್ತಾರೆ ಅನ್ನೋರಿಗೆ ನಾವು ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅಷ್ಟೇ. ಇದರಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋ ಭಾವನೆ ಇಲ್ಲ. ಆದರೆ ಫ್ರೆಶ್ ಕ್ಯಾಂಡಿಡೇಟು ಅವರು ಒಳ್ಳೆಯ ಸರ್ವೀಸ್ ಕೊಡ್ತಾ ಇದ್ದಾರೆ. ಅವರು ವಿದೇಶಗಳಿಂದ ಸ್ವದೇಶದಲ್ಲಿ ಬಂದು ಏನೋ ಒಂದಷ್ಟು ಒಳ್ಳೆಯ ಕೆಲಸ ಮಾಡಬೇಕು, ನಮ್ಮ ದೇಶಕ್ಕಾಗಿ ನಮ್ಮ ತಾಯ್ನಾಡು ನಾವೇನೋ ಒಂದಷ್ಟು ಕೆಲಸ ಮಾಡಬೇಕು ಅಂತ ಒಂದು ಟ್ರಸ್ಟ್ನ ಇಟ್ಕೊಂಡು, ಒಂದು ಸಾಫ್ಟ್ವೇರ್ ಕಂಪ್ನಿನ ಇಟ್ಕೊಂಡು ಸರ್ವೀಸ್ ಮಾಡ್ತಿದ್ದಾರೆ. ಅವರು ಸರ್ವೀಸು ಅದೆಲ್ಲ ನೋಡಿದಾಗ ಅವರು ಏನು ರಾಜಕೀಯಕ್ಕಾಗಿ ಏನು ಬರ್ತಾಯಿಲ್ಲ, ಜೊತೆಗೆ ದುಡ್ಡು ಮಾಡೋಕ್ಕೆ ಬರ್ತಾಯಿಲ್ಲ, ಜೊತೆಗೆ ಟ್ರಸ್ಟಿಂದ ಸೇವೆ ಮಾಡ್ತಿದ್ದಾರೆ. ಏನು ಅಧಿಕಾರ ಇಲ್ದಿದ್ದೇ ಸೇವೆ ಮಾಡಿದಾಗ, ಅಧಿಕಾರ ಬಂದಾಗ ನಮ್ಮೆಲ್ಲ ಶಿಕ್ಷಕರಿಗೆ, ಈಗ ಸರ್ಕಾರಿ ಶಿಕ್ಷಕರಿಗೂ ಕೂಡ ಸುಮಾರು ಸಮಸ್ಯೆಗಳಿದೆ. ಅನುದಾನ ಪಡೆದಿರ್ತಕ್ಕಂಥ ಶಾಲೆಗಳಿಗೂ ತುಂಬಾ ಶಿಕ್ಷಕರ ಸಮಸ್ಯೆಗಳಿದೆ, ಶಾಲೆಗಳ ಸಮಸ್ಯೆಗಳಿದೆ, ಅನುದಾನ ರಹಿತ ಶಾಲಾ ಶಾಲೆಗಳಿಗೂ ಸಮಸ್ಯೆಗಳಿದೆ. ಸರ್ಕಾರದಲ್ಲಿ ನಮ್ಮ ಪರವಾಗಿ ಇರಬೇಕನ್ನೋ ಉದ್ದೇಶ ಬಿಟ್ಟರೆ ಇಲ್ಯಾರೋ ನಮಗೆ ಶಿಕ್ಷಕರಿಗೆ ಏನೋ ಅನುಕೂಲ ಆಗತ್ತೆ ಅನ್ನೋದಲ್ಲ. ಒಟ್ಟಾಗಿ ಎಲ್ಲ ಶಿಕ್ ಶಿಕ್ಷಕರ ಬಂಧುಗಳಿಗೆ ಎಲ್ಲರಿಗೂ, ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಎಲ್ಲ ಶಿಕ್ಷಕರಿಗೂ ಸಂಸ್ಥೆಗಳಿಗೂ ಸಮಸ್ಯೆ ಬಂದಾಗ ನಮ್ಮ ಪರವಾಗಿ ಸರ್ಕಾರದಲ್ಲಿ ನಮ್ಮ ಪರವಾಗಿ ಕೆಲಸ ಮಾಡಬೇಕು. ಆ ಉದ್ದೇಶದಲ್ಲಿ ನಾವು ಒಂದು ಪರ್ಸನ್ನ ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ನಮಗೆ ಅವರು ಸೋಷಿಯಲ್ ಸರ್ವಿಸ್ ನೋಡಿ, ಅವ್ರ ನೆಟ್ವರ್ಕ್ ನೋಡಿ, ಅವ್ರು ಮಾಡ್ತಾ ಇರ್ತಕ್ಕಂಥ ಸೇವೆ ನೋಡಿ, ಅವ್ರ ಒಳ್ಳೆತನ ನೋಡಿ, ಇವ್ರು ಸರ್ವಿಸ್ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ಅನ್ನೋ ಲೆಕ್ಕದಲ್ಲಿ. ಜೊತೆಗೆ ಮೊದಲೆಲ್ಲ ಬೇರೆಯವ್ರಿಗೂ ಮಾಡಿದ್ದೀವಿ, ಇವ್ರಿಗೊಂದು ಅವಕಾಶ ಕೊಡೋಣ, ಒಳ್ಳೆ ಸರ್ವಿಸ್ ಮಾಡ್ತಿದ್ದಾರೆ, ಹೊಸ ಕ್ಯಾಂಡಿಡೇಟು, ಚೆನ್ನಾಗಿ ಸರ್ವಿಸ್ ಇದೆ, ಒಳ್ಳೆ ಮೋಟಿವೇಶನ್ ಕೆಲಸ ಮಾಡ್ತಿದ್ದಾರೆ ಅನ್ನೋ ಉದ್ದೇಶದಲ್ಲಿ ನಾವು ಅವ್ರಿಗೆ ಸಹಕಾರ ಕೊಡ್ತಿದ್ದೀವಿ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬಾರ್ದು. ನಮ್ಮ ಸರ್ಕಾರಿ ಶಿಕ್ಷಕರಾಗ್ಬೋದು, ಅನುದಾನ ಶಿಕ್ಷಕರಾಗ್ಬೋದು, ಅಥವಾ ಸಂಘಟನೆಗಳಾಗ್ಬೋದು, ಅಥವಾ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಘಟನೆಗಳಾಗ್ಬೋದು, ಶಾಲೆಗಳವರಾಗ್ಬೋದು, ಏನಪ್ಪ ನಮ್ಮ ಮಾಹಿತಿನೇ ಇಲ್ಲ, ಇವ್ರು ಹೋಗಿ ಈ ಥರ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ ಅಂತ ಯಾರೂ ತಪ್ಪು ತಿಳ್ಕೊಬೇಡಿ. ಸಮಯ ಇರಲಿಲ್ಲ, ನಮ್ಗೆ ವಿಷಯನೂ ಗೊತ್ತಿರಲಿಲ್ಲ. ನಿನ್ನೆ ತಾನೇ ವಿಷಯ ಗೊತ್ತಾಯಿತು. ಗೊತ್ತಾಗಿ ಸಡನ್ನಾಗಿ ಬಂದರು. ಇನ್ನು ಬಂದುಬಿಟ್ಟಿದ್ದಾರೆ, ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಇವತ್ತೊಂದಷ್ಟು ಸ್ಕೂಲ್ಗೆ ಹೋಗಿದ್ದೀವಿ. ಅದೇನು ಪ್ರೈವೇಟು, ಗೌರ್ಮೆಂಟು, ಅನುದಾನ ರಹಿತ ಅನುದಾನ ಅಂತೇನಿಲ್ಲ, ಎಲ್ಲ ಶಾಲೆಗಳು ಒಂದು ಲೈನ್ಗೆ ಹೋದ್ವಿ. ಆ ಲೈನಲ್ಲಿ ಎಲ್ಲ ಶಾಲೆಗಳು ಯಾವ್ಯಾವ ಸಿಗ್ತಾವೆಲ್ಲ ಎಲ್ಲ ಹೋಗಿ ಶಿಕ್ಷಕರ ಹತ್ರ ಮಾತಾಡ್ಕೊಂಬಂದಿದ್ದೀವಿ. ಅವರು ನಮ್ಮ ಕ್ಯಾಂಡಿಡೇಟ್ ಅವರು ವಿನೋದ್ ಶಿವರಾಜ್ ಅವರವರು ಚೆನ್ನಾಗಿ ಸ್ಪಂದನೆ ಮಾಡ್ತಿದ್ದಾರೆ, ಶಿಕ್ಷಕರು ಒಳ್ಳೆಯ ಸ್ಪಂದನೆ ಕೊಡ್ತಿದ್ದಾರೆ. ಅವರು ಈಗ ಸುಮಾರು ಎರಡು ವರ್ಷಗಳಿಂದ ಕೂಡ ನಮಗೆ ತಿಳಿದಂಗೆ, ಅದಕ್ಕೆ ಮೊದಲು ಎಷ್ಟು ವರ್ಷದಿಂದ ಸರ್ವಿಸ್ ಮಾಡ್ತಿದ್ದು ಗೊತ್ತಿಲ್ಲ, ಎರಡು ವರ್ಷದಿಂದ ತುಂಬ ಸರ್ವಿಸ್ ಮಾಡ್ತಿದ್ದಾರೆ ಅಂತ ನಾವು ನೋಡ್ತಾ ಇದ್ದೀವಿ. ಅವರು ಯೂಟ್ಯೂಬ್ಗಳಲ್ಲಿ, ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ನೋಡ್ತಿದ್ವಿ, ಫೇಸ್ಬುಕ್ಸಲ್ಲೆಲ್ಲ ನೋಡ್ತಾ ಇದ್ವಿ. ಆ ಸರ್ವಿಸ್ನ ಮೆಚ್ಚಿ ನಾವು ಅವರು ಬಂದ ತಕ್ಷಣ ನಮ್ಮ ಯೂನಿಯನ್ ಅವರೆಲ್ಲ ಹೇಳಿದ ತಕ್ಷಣ, ನಮ್ಮ ಸ್ನೇಹಿತರೆಲ್ಲ ಹೇಳಿದ ತಕ್ಷಣ ಅಪ್ರೋಚ್ ಆಗಿ, ಆಗಲಿ ನಮ್ಗೆ ಯಾರಿಗೊಬ್ರಿಗೆ ಸಹಾಯ ಆಗ್ಬೇಕು, ನಮ್ಮಿಂದ ನಮ್ಮ ಕ ನಮ್ಮ ಕಡೆಯಿಂದ ಒಬ್ರಿಗೆ ಸಹಾಯ ಆಗಬೇಕು ಅನ್ನೋ ಮನಸ್ಸು ಇರೋವಂಥವ್ರಿಗೆ ನಾವು ಸಹಕಾರ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಸಡನ್ನಾಗಿ ಡಿಸಿಷನ್ ತಗೋಬೇಕಾಯಿತು. ದಯವಿಟ್ಟು ಕ್ಷಮಿಸಬೇಕು. ಈಗ ಎಲ್ಲ ನಮ್ಮ ಸ್ನೇಹಿತರಿದ್ದಾರೆ, ಸರ್ಕಾರಿ ಶಿಕ್ಷಕರಾಗ್ಬೋದು, ಸಂಘಟನೆಗಳಾಗ್ಬೋದು, ಅನುದಾನ ರಹಿತವರಾಗ್ಬೋದು, ಅನುದಾನದವ್ರು ಎಲ್ಲರನ್ನ ಮತ್ತೆ ಇನ್ನೊಂದು ಸಲ ನಾನು ಮೀಟ್ ಮಾಡ್ತೀನಿ. ನಮ್ಮ ಕ್ಯಾಂಡಿಡೇಟ್ನು ಕೂಡ ಕರ್ಕೊಂಡು ಇಂಟ್ರಡಕ್ಷನ್ ಮಾಡಿ ಅವ್ರ ಕಷ್ಟಗಳು ಕೇಳಿ ಅವ್ರಿಗೆಲ್ಲ ಸ್ಪಂದಿಸ್ತಾರೆ ಅಂತ ಭಾವಿಸ್ತಾ, ಸ್ಪಂದಿಸೋ ಥರ ನಾವು ಕೂಡ ಇವ್ರಿಗೆ ಆಲ್ರೆಡಿ ಹೇಳಿದ್ದೀವಿ, ಸ್ಪಂದಿಸ್ತಾರೆ ಅಂತ ಒಂದು ನಂಬಿಕೆ ಇದೆ. ಈ ಆಶಾಭಾವನೆಯನ್ನು ಇಟ್ಕೊಂಡು ಅವ್ರ ಜೊತೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈಗ ಅವ್ರು ಮಾಡಿರೋ ಮಾಡ್ತಾ ಇರೋ ಕೆಲಸಕ್ಕೆ, ಸರ್ವಿಸ್ಗೆ ನೂರಕ್ಕೆ ನೂರು ಪರ್ಸೆಂಟು ಗೆಲ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ಎಲ್ಲ ಶಿಕ್ಷಕರ ಮತ್ತು ಕಾಲೇಜುಗಳವ್ರು ಏನಿದ್ದಾರೆ, ನಮ್ಮ ಸರ್ಕಾರಿ ಪಿ ಯು ಕಾಲೇಜುಗಳಾಗ್ಬೋದು, ಡಿಗ್ರಿ ಕಾಲೇಜುಗಳಾಗ್ಬೋದು, ಅಥವಾ ಅನುದಾನ ಪಿ ಯು ಕಾಲೇಜುಗಳಾಗ್ಬೋದು, ಅಥವಾ ಅನುದಾನ ರಹಿತ ಪಿ ಯು ಕಾಲೇಜುಗಳು, ಡಿಗ್ರಿ ಕಾಲೇಜುಗಳಾಗ್ಬೋದು, ಎಲ್ಲ ಲೆಕ್ಚರರ್ಸ್ ಆಗ್ಬೋದು, ನಮ್ಮ ಅನುದಾನ ಶಿಕ್ಷಕರಾಗ್ಬೋದು, ಅನುದಾನ ರಹಿತ ಶಿಕ್ಷಕ ಆಗ್ಬೋದು, ಸರ್ಕಾರಿ ಶಿಕ್ಷಕರಾಗ್ಬೋದು, ಎಲ್ಲರೂ ಸಹಕಾರ ಕೊಟ್ಟು ಅವ್ರನ್ನ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ತಾರೆ ಅಂತ ಭಾವಿಸ್ತಾ ನನ್ನ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.